RB9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಚೇಳೂರು ತಾಲೂಕಿನ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿದ ರವೀಂದ್ರ ಸೂಚನೆ, ಅಹವಾಲು ಪರಿಹರಿಸಿ. ಚೇಳೂರು: ಪ್ಲಾಸ್ಟಿಕ್ ಮಾರಾಟ ಹಾಗೂ ಸ್ವಚ್ಛತಾ ಬಗ್ಗೆ ಜನರು ಅನುಭವಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಆಯೋಜಿಸಿರುವ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾಗರಿಕರು ಸಲ್ಲಿಸಿರುವ ಅರ್ಜಿಗಳಿಗೆ ಕಾನೂನಾತ್ಮಕವಾಗಿ ಪರಿಹಾರ ಕಲ್ಪಿಸಿ ಜನರ ಕೆಲಸ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಹೇಳಿದರು. ಚೇಳೂರು ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿದ್ದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಚೇಳೂರು ಸುತ್ತಮುತ್ತಲಿನ ಸರ್ಕಾರಿ ಜಮೀನುಗಳನ್ನು ರಕ್ಷಿಸಿಕೊಳ್ಳುವುದು ಅಧಿಕಾರಿಗಳಾದ ನಿಮ್ಮ ಮೊದಲ ಕರ್ತವ್ಯವಾಗಿದ್ದು, ಸರ್ಕಾರಿ ಆಸ್ತಿಗಳು ಕಬಳಿಸುವ ಭೂಕಳ್ಳರು, ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಪಟ್ಟಣ, ಹಳ್ಳಿಗಳು ಸ್ವಚ್ಛವಾಗಿರಬೇಕಾದರೆ ಎಲ್ಲೆಂದರಲ್ಲಿ ಕಸ ಬಿಸಾಡುವ ಕೆಟ್ಟ ಗುಣವನ್ನು ಮನುಷ್ಯನ ಮನಸ್ಸಿನಿಂದ ಹೊರತೆಗೆಯಬೇಕಾಗಿದೆ. ಸಾರ್ವಜನಿಕವಾಗಿ ಕಸ ಬಿಸಾಡಿದಾಗ ಮನಸ್ಸಿಗೆ ಚುಚ್ಚುವಂತಹ ನೋವು ಮನುಷ್ಯನಲ್ಲಿ ಕಾಣಿಸಿಕೊಂಡು ಪರಿವರ್ತನೆಗೊಂಡಾಗ ಮಾತ್ರ ಸ್ವಚ್ಛ ಭಾರತದ ಕನಸು ನನಸಾಗಲಿದೆ ಎಂದರು. ನಿಷೇಧಿತ ಪ್ಲಾಸ್ಟಿಕ್ ಮಾರಾಟ ಹಾಗೂ ಸ್ವಚ್ಛತೆ ಬಗ್ಗೆ ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳು ಮತ್ತು ತಾಲೂಕ್ ಪಂಚಾಯಿತಿ ಇಒ ಗಮನ ಹರಿಸಬೇಕಾಗಿದೆ. ಚೇಳೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆ 40, ಉಳಿದ ಇಲಾಖೆಗಳ ಕುರಿತು 19 ಅರ್ಜಿಗಳು ಸೇರಿದಂತೆ ಸಾರ್ವಜನಿಕರಿಂದ ಒಟ್ಟು 59 ದೂರು ಅರ್ಜಿಗಳು ಸ್ವೀಕೃತಗೊಂಡಿರುತ್ತವೆ ಎಂದರು. 5 ವರ್ಷಗಳಾದರೂ ಚೇಳೂರು ತಾಲೂಕಿಗೆ ಅಧಿಕಾರಿಗಳಿಲ್ಲ, ಯಾವುದೇ ಇಲಾಖೆಗಳ ಕಚೇರಿಗಳಿಲ್ಲ. ಭೂಮಿ ಶಾಖೆ ಪ್ರಾರಂಭ ಮಾಡಬೇಕಾಗಿದೆ. ಚಿಂತಾಮಣಿ ತಾಲೂಕಿನಿಂದ ಚೇಳೂರು ತಾಲೂಕಿಗೆ ಬರುವ ಚಿಲಕಲನೇರ್ಪು, ಏನಿಗದಳೆ, ಬುರುಡುಗುಂಟೆ, ಟಿ ಗೊಲ್ಲಹಳ್ಳಿ, ನಾರೆಮದ್ದೇಪಲ್ಲಿ, ಸೋಮನಾಥಪುರ, ಪೋಲನಾಯಕನಹಳ್ಳಿ ಗ್ರಾಮಗಳ 8 ಕಂದಾಯ ವೃತ್ತಗಳ ಹಳೆ ಮೂಲ ದಾಖಲಾತಿಗಳು ಬಂದಿರುವುದಿಲ್ಲ. ಚೇಳೂರು ಸರ್ಕಾರಿ ಆಸ್ತಿಗಳು ಕಬಳಿಸಿ ಭೂಕಳ್ಳರು ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಾಗಿದೆ ಎಂದು ಚೇಳೂರು ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯ ನಿಯೋಗದಿಂದ ಹಾಗೂ ಕರವೇ ತಾಲೂಕು ಘಟಕ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ವಿಶೇಷ ಮನವಿ ಸಲ್ಲಿಸಿದ್ದಾರೆ. ಅಕ್ರಮವಾಗಿ ಪ್ರತಿ ಹಳ್ಳಿಯ ಚಿಲ್ಲರೆ ಅಂಗಡಿಗಳಲ್ಲಿ ಮದ್ಯ ಮಾರಾಟ ತಡೆಗಟ್ಟಲು ಜಿಲ್ಲಾಧಿಕಾರಿ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕಡೀಲ್ ವೆಂಕಟರಮಣರವರಿಂದ ಚೇಳೂರು ಸರ್ವೆ ನಂಬರ್ 37ರಲ್ಲಿ ನಿವೇಶನಗಳು ನೀಡಬೇಕು. ಸರ್ವೆ ನಂಬರ್ 53ರಲ್ಲಿ ಅಂಬೇಡ್ಕರ್ ಭವನ, ಚೇಳೂರಿನಲ್ಲಿ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿರವರ ಪುತ್ಥಳಿಗಳು ಇಡಬೇಕು.
ತಾಲೂಕಿನ ದಲಿತ ಕಾಲೋನಿಗಳಿಗೆ ಸ್ಮಶಾನಗಳು ಮಂಜೂರಾತಿ ನೀಡಬೇಕು ಎಂದು ಮನವಿ ಮಾಡುವುದರ ಜೊತೆಗೆ ಜಮೀನುಗಳಿಗೆ ದಾರಿ, ಜಮೀನುಗಳ ಖಾತೆಗಳು, ಇತರೆ ಸಮಸ್ಯೆಗಳ ಕುರಿತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಇತರೆ ಸಂಘ ಸಂಸ್ಥೆಗಳು ಮನವಿಗಳು ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ನಿಟ್ಟಾಲಿ, ತಹಶೀಲ್ದಾರ್ ಎವಿ ಶ್ರೀನಿವಾಸುಲು ನಾಯ್ಡು, ತಾಲೂಕ್ ಪಂಚಾಯಿತಿ ಇಒ ರಮೇಶ್ ರೆಡ್ಡಿ, ಕ್ಷೇತ್ರ ಶಿಕ್ಷಣ ಇಲಾಖೆಯ ರಾಜಣ್ಣ, ಕೃಷಿ ಇಲಾಖೆಯ ಅಧಿಕಾರಿ ಲಕ್ಷ್ಮಣ, ಚೇಳೂರು ತಾಲೂಕು ಪ್ರಭಾರಿ ಉಪ ತಹಶೀಲ್ದಾರ್ಗಳಾದ ಎಂಎನ್ ಈಶ್ವರ್, ಸತೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೌಸ್ಟರ್ ಪಿಡಿಒ ಕೆ ವೆಂಕಟಾಚಲಪತಿ, ಡಿವಿ ವೆಂಕಟೇಶ್, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಚೇಳೂರು ತಾಲೂಕು 12 ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಮತ್ತಿತರರು ಇದ್ದರು. RB9 news reporter Ramanjaneya S.
ಬಾಂಧವರು ಬರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಜನರಿಗೆ ನಾವು ಹತ್ರವಾಗಬೇಕು. ಅಧಿಕಾರಿಗಳು ನಿಮ್ಮ ಸಮಸ್ಯೆಯನ್ನು ನಾವು ನಿಮ್ಮ ಬಳಿಯೇ ಬಂದು ಇದನ್ನ ಆಲಿಸಬೇಕು ಎಂತಕ್ಕಂಥ ಉದ್ದೇಶ ಸರ್ಕಾರ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಜನಸ್ಪಂದನ ಎಂತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವುದರ ಮೂಲಕ ಎಲ್ಲರೂ ಕೂಡ ಅಧಿಕಾರಿಗಳು ಜನರ ಬಳಿ ಹೋಗಿ ಅವರ ಸಮಸ್ಯೆಗಳನ್ನ ಆಲಿಸಿ ನಿಯಮಾನುಸಾರ ಏನು ಅವರಿಗೆ ಪರಿಹಾರವನ್ನು ಕೊಡಬೇಕಾಗತ್ತೆ, ಸ್ಪಂದಿಸಬೇಕಾಗತ್ತೆ, ಆ ಕೆಲಸವನ್ನ ಮಾಡಬೇಕಾಗಿರೋದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಸೊ ಹಾಗಾಗಿ ನಾವಿವತ್ತು ಬಂದಿದ್ದೀವಿ, ನಿಮ್ಮ ಸಮಸ್ಯೆಗಳನ್ನು ನಾವು ಆಲಿಸ್ತೀವಿ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ. ಆದಾಗ್ಯೂ ಕೂಡ ನಮ್ಮ ಎಲ್ಲೇ ನಾವು ಜನಸ್ಪಂದನಗಳನ್ನು ಮಾಡಿದರೂ ಸಹ ಅತಿ ಹೆಚ್ಚು ಸಮಸ್ಯೆಗಳು ಕಂಡು ಬರ್ತಾ ಇರೋದು ನಮ್ಮ ಕಂದಾಯ ಇಲಾಖೆಯಲ್ಲೇ ಜಾಸ್ತಿ. ಮ್ಯುಟೇಷನ್ಸು, RTC corrections, ಪೈಕಿ RTCಗಳು, ಪೌತಿ ಖಾತಾ, ಗೊತ್ತಾಯ್ತಲ್ಲ, ಈ ರೀತಿಯಾಗಿ ವಿಧ ವಿಧವಾಗಿರ್ತಕ್ಕಂತಹ ಸಮಸ್ಯೆಗಳು. ಹಾಗೇನೆ ಬಗರ್ಹುಕುಮಲ್ಲಿ ಮಂಜೂರಾಗಿರುತ್ತೆ, ಆದರೆ ಅದು ಖಾತೆ ಆಗಿರಲ್ಲ. ಈ ಥರದ ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳು ನಾವು ಕಾಣ್ಬೋದು.
ಸ್ವಲ್ಪ ಹಂಗೆ ಕರ್ನಾಟಕ ರಾಜ್ಯ ಪತ್ರವನ್ನು ಸಾಹೇಬರಿಗೆ ಕೊಟ್ಟು ಒಂದು ಸರ್ ಇಲ್ಲಿ ಹುಬ್ಳಿ ಸರ್ ಇದೆ, ಚೇಳೂರು ಹೋಬಳಿನಲ್ಲಿ 9 ಸರ್ಕಲ್ ಇದೆ ಸರ್, 9 ಸರ್ಕಲ್. ಸರ್ ಕುಂದುಕೊರತೆಗಳನ್ನು ಆಲಿಸ್ತಾರೆ.
ಒಂದು ಸ್ವಲ್ಪನೂ ಕೂಡ ಎಲ್ಲೋ ಕ್ರೌಡ್ ಇಲ್ದಂಗೆ ಒಬ್ಬರಾದ್ಮೇಲೆ ಒಬ್ರು ಬಂದು ತಮ್ಮ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದಿರೋದ್ರಿಂದ ಚೇಳೂರು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಮತ್ತೊಮ್ಮೆ ವೈಯಕ್ತಿಕವಾಗಿರ್ತಕ್ಕಂಥ ಎಲ್ಲ ರೀತಿಯಲ್ಲಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಈ ಸಭೆಯನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.